ಎಲ್ಲ ಸ್ಥಳೀಯ ಸಂಸ್ಥೆಗಳಿಗೆ ನಿಗದಿತ ಅವಧಿಯೊಳಗೆ ಚುನಾವಣೆ ನಡೆಸುವಂತೆ ಒತ್ತಾಯಿಸಿ ಶೀಘ್ರದಲ್ಲೇ ಕರ್ನಾಟಕ ಸ್ಥಳೀಯ ಜನಪ್ರತಿನಿಧಿಗಳ ಹಕ್ಕೊತ್ತಾಯ ಸೇವಾ ಸಮಿತಿ ಅಸ್ತಿತ್ವಕ್ಕೆ ಬರಲಿದೆ ಎಂದು ಶಿವಮೊಗ್ಗ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಗುರುಕುಮಾರ್ ಎಸ್ ಪಾಟೀಲ್ ತಿಳಿಸಿದರು.
ಮಂಡಲ್ ವರದಿ ಜಾರಿಯಾಗಿ ಅದರನ್ವಯ ಅಧಿಕಾರ ವಿಕೇಂದ್ರೀಕರಣ ಆಗಬೇಕು ಅಂತ ಹೇಳಿ ಡಿಸೆಂಟ್ರಲೈಸೇಷನ್ ಏನು ಕೇಂದ್ರ ಸರ್ಕಾರದಿಂದ ಆಗಿತ್ತು. ವಿ ಪಿ ಸಿಂಗ್ ಇರ್ಬೋದು, ರಾಜೀವ್ ಗಾಂಧಿಯವರು ಪ್ರಧಾನಮಂತ್ರಿ ಆಗಿದ್ದಾಗ ಅಂಥ ಒಂದು ಸ್ಥಳೀಯ ಜನಪ್ರತಿನಿಧಿಗಳಿಗೆ ಅನುಕೂಲ ಆಗ್ತಕ್ಕ
ಶಿವಮೊಗ್ಗ ಜಿಲ್ಲೆ ಸೊರಬ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಸ್ಥಳೀಯ ಸಂಸ್ಥೆಗಳ ಬಲಿಷ್ಠವಾಗಿದ್ದಾಗ ಮಾತ್ರ ಅಭಿವೃದ್ಧಿ ಸಾಧ್ಯವಿದ್ದು, ಸರ್ಕಾರಗಳು ಸ್ಥಳೀಯ ಸಂಸ್ಥೆಗಳಿಗೆ ಸರಿಯಾದ ಸಮಯದಲ್ಲಿ ಚುನಾವಣೆ ನಡೆಸದೇ ಇರುವುದರಿಂದ ಅಭಿವೃದ್ಧಿ ಕುಂಠಿತವಾಗಿದೆ. ರಾಜ್ಯದಲ್ಲಿ ಕಳೆದ ಹತ್ತು ವರ್ಷಗಳಿಂದ ಜಿಲ್ಲಾ ಹಾಗೂ ತಾಲೂಕು ಪಂಚಾಯಿತಿ ಚುನಾವಣೆ ನಡೆಸದೆ ಸ್ಥಳೀಯ ಸಂಸ್ಥೆಗಳ ಅಭಿವೃದ್ಧಿ ನೆನೆಗುದಿಗೆ ಬಿದ್ದಿವೆ. ಕೇಂದ್ರದಲ್ಲಿ ವಿಪಿ ಸಿಂಗ್, ರಾಜೀವ್ ಗಾಂಧಿ ನೇತೃತ್ವದಲ್ಲಿ ಹಾಗೂ ರಾಜ್ಯದಲ್ಲಿ ರಾಮಕೃಷ್ಣ ಹೆಗಡೆ ಸರ್ಕಾರದಲ್ಲಿ ಮಂಡಲ್ ವರದಿ ಅನ್ವಯ ಸ್ಥಳೀಯ ಸಂಸ್ಥೆಗಳಿಗೆ ಅಧಿಕಾರ ವಿಕೇಂದ್ರೀಕರಣಗೊಳಿಸುವ ನಿಟ್ಟಿನಲ್ಲಿ ಜಿಲ್ಲಾ, ತಾಲೂಕು ಮತ್ತು ಗ್ರಾಮ ಪಂಚಾಯಿತಿ ಸಂಸ್ಥೆಗಳಿಗೆ ಅಧಿಕಾರ ನೀಡಲಾಗಿದೆ. ಆದರೆ ಸರ್ಕಾರಗಳು ಕಳೆದ ಹತ್ತು ವರ್ಷಗಳಿಂದ ಚುನಾವಣೆ ನಡೆಸದೆ ಅನ್ಯಾಯ ಎಸಗುತ್ತಿವೆ ಎಂದು ಆರೋಪಿಸಿದರು.
ಆ ಲೋನು ಅವರಿಗೆ ಸಿಬಿಲ್ ಹೋಗಿರುತ್ತೆ, ಏಳ್ನೂರು ಅಂಕಗಳಿಂತ ಕೆಳಗೆ ಬಂದಿರ್ತೈತೆ. ಆದರೆ ಅವ್ನು ನಿಜವಾದ ಗ್ರಾಹಕ ಆಗಿರ್ತಾನೆ, ಹಣ ಕಟ್ಟೋನಾಗಿರ್ತಾನೆ, ಸಾಲ ಪಡೆಯೋನಾಗಿರ್ತಾನೆ. ಈ ಒಂದು ದೇಶದಲ್ಲಿ ಈ ಸಿಬಿಲ್ ಆಧಾರದ ಮೇಲೆ ಸಾಲಗಳನ್ನು ಕೊಡಬಾರ್ದು. ಅವನ ಅಸೆಟ್ಟು ಮತ್ತು ಅವನ ಪರ್ಫಾರ್ಮೆನ್ಸು, ಅವನು ವಿದ್ಯಾವಂತ, ಉದ್ಯೋಗಿ, ಕಾರ್ಮಿಕ ಅಂತಕ್ಕಂಥ ಮಾನದಂಡ ಇಟ್ಕೊಂಡು ಅವನಿಗೆ ಸಾಲ ಸೌಲಭ್ಯ ಕೊಡಬೇಕು. ಈ ಸಿಬಿಲ್ ಅಂತಕ್ಕಂಥದ್ದನ್ನು ತೆಗಿಬೇಕು. ನನಗೇನೋ ಅದರಿಂದ ಅನುಕೂಲ, ಸಿಬಿಲ್ ಹೋಗೈತಿ, ನನಗೆ ಸಾಲ.
ನಜೀರ್ ಸಾಬ್ ರವರು ಹಾಕಿಕೊಟ್ಟ ಪಂಚಾಯತ್ ರಾಜ್ ವ್ಯವಸ್ಥೆಗೆ ಬಲ ಬರುವ ರೀತಿಯಲ್ಲಿ ಹೋರಾಟ ರೂಪಿಸಲಾಗಿದೆ. ಈ ಹೋರಾಟವನ್ನು ತಾಲೂಕು, ಜಿಲ್ಲಾ ಹಾಗೂ ರಾಜ್ಯ ಮಟ್ಟದಲ್ಲಿ ಈ ರೀತಿಯಾಗಿ ವಿಸ್ತರಿಸಲು ಈಗಾಗಲೇ ವಿದ್ವಾಂಸರು ಹಾಗೂ ಚಿಂತಕರನ್ನೊಳಗೊಂಡ ಸಮಿತಿ ಅಸ್ತಿತ್ವಕ್ಕೆ ಬರಲಿದೆ ಎಂದರು. Sandeep U L, nine live news, Soraba.